Hi friends, welcome to my channel. Friends, ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು please subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನನ್ನ ಕೆಲಸನೆಲ್ಲ ಮುಗಿಸಿ, ಮನೆ ಕೆಲಸನೆಲ್ಲ ಮುಗಿಸಿ ನಾನು ನನ್ನ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ತುಂಬ ಜನ ಕೇಳ್ತಿದ್ರು, ನೀವು ಯಾವ ರೀತಿ ರೂಮ್ನ ಇಟ್ಕೊಂಡಿದ್ದೀರಾ ತೋರಿಸಿ ಅಂತ. ಇವತ್ತು ನನ್ನ ಟೈಲರಿಂಗ್ ರೂಮ್ನ ನಿಮಗೆ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದು ನಮ್ಮದೇ ಮನೆಯಾಗಿರೋದ್ರಿಂದ ನಾನು ಹೊರ್ಗಡೆ ಒಂದು ರೂಮ್ನ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ಗೆ ಅಂತಲೇ ಒಂದು ರೂಮ್ನ ಮಾಡ್ಕೊಂಡಿದ್ದೀನಿ. ಮನೆಯಿಂದ ಹೊರ್ಗಡೆ ಒಂದು ರೂಮ್ನ ಮಾಡಿಕೊಂಡು ಈ ರೀತಿಯಾಗಿ ನಾನು ಮಾಡಿಕೊಂಡು ಕೆಲಸನ ಮಾಡ್ತಿದ್ದೀನಿ. ಸ್ವಂತ ಮನೆಯೇ, ನಮ್ಮದೇ ಮನೆ ಆಗಿರೋದ್ರಿಂದ ಹೊರ್ಗಡೆ ಒಂದು ರೂಮ್ ಮಾಡಿಕೊಂಡು ಅದನ್ನು ಹೊರ ಒಳಗಡೆಯಿಂದನೂ ಬರ್ಬೋದು, ಹೊರ್ಗಡೆಯಿಂದನೂ ಬರ್ಬೋದು. ಇದು ನೋಡಿ, ಹೊರ್ಗಡೆಯಿಂದ ಬರುವಂಥದ್ದು. ಹೊರ್ಗಡೆಯಿಂದ ಮೊದಲಿಗೆ ಬ ಈ ರೀತಿ ಬರಬೇಕು. ಈ ರೀತಿ ಬಂದ ತಕ್ಷಣವೇ ಒಂದು ಮಿಷಿನ್ ಇಟ್ಟಿದ್ದೀನಿ ಇಲ್ಲಿ. ಇದು ಜಿಗ್ಜಾಗ್ ಮಿಷಿನ್ನು, ಜಿಗ್ಜಾಗ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ ಈ ಮಿಷಿನ್ನ. ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಕೆಳಗಡೆ ಇರುವಂಥ ಪುಟ್ಟಿ ಮತ್ತು ಚೀಲನೆಲ್ಲ ಮೇ ಮಿಷಿನ್ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಅದನ್ನು ಕೆಳಗಡೆಗಿಟ್ಟು ಕೆಲಸ ಮಾಡ್ತೀವಿ. ಇವಾಗೆಲ್ಲ ಒರೆಸಿ ಕಸ ಎಲ್ಲ ಗುಡಿಸಿರೋದ್ರಿಂದ ಎಲ್ಲದನ್ನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಕೆಲಸ ಮಾಡ್ಬೇಕಾದ್ರೆ ಅದನ್ನೆಲ್ಲ ಕೆಳಗಡೆ ತೆಗೆದು ನಾನು ಕೆಲಸನ ಮಾಡ್ತೀನಿ. ಇದು ನೋಡಿ, ಇದರಲ್ಲೆಲ್ಲ ಅಳತೆ ಬಟ್ಟೆನ ಇಟ್ಕೊಂಡಿದ್ದೀನಿ. ಅಳತೆಗೆ ಅಂತ ಕೊಟ್ಟಿರ್ತಾರಲ್ಲ ಬ್ಲೌಸು ಸ್ಟಿಚ್ ಆದಮೇಲೆ ಅದನ್ನೆಲ್ಲ ಅದರೊಳಗಡೆ ಇಟ್ಟಿರ್ತೀನಿ. ಇದು ನೋಡಿ, ಇದೊಂದು ರ್ಯಾಕಲ್ಲಿ ನಾನು ಆದಷ್ಟು ವೇಸ್ಟು ಪೀಸು, ಮಿಕ್ಕಿರುವಂಥ ಪೀಸು ಮತ್ತು ಲೈನಿಂಗು, ಕಸ್ಟಮರ್ ಕೊಟ್ಟಿರುವಂಥ ಬಟ್ಟೆ, ಕ್ಯಾಟ್ಲಾಗ್ಸು ಇದನ್ನೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆ ಕಡೆ ಸೈಡ್ ಒಂದು ಸೈಡು ಕಸ್ಟಮರು ಕೊಟ್ಟಿರುವಂಥದ್ದನ್ನು ಇಟ್ಕೊಂಡಿದ್ದೀನಿ ಬ್ಯಾಗ್ಗಳನ್ನ. ಒಂದು ಸೈಡು ನನಗೆ ಬೇಕಾಗಿರುವಂಥದ್ದನ್ನು ಲೈನಿಂಗು, ಫಾಲು ಆ ಥರ ಇಟ್ಕೊಂಡಿದ್ದೀನಿ. ಇದು ಕ್ಯಾನ್ವಸ್ಸು ವರ್ಕ್ ಮಾಡೋದಕ್ಕೆ ಅಂತ ಇಟ್ಕೊಂಡಿರುವಂಥ ಕ್ಯಾನ್ವಸ್ಸು. ಇದು ನೋಡಿ, ಒಳಗಡೆಯಿಂದನೂ ಬರ್ಬೋದು, ಹೊರ್ಗಡೆಯಿಂದನೂ ನಾವು ಬರ್ಬೋದು. ಆ ರೀತಿಯಾಗಿ ಡೋರ್ ಮಾಡ್ಕೊಂಡಿದ್ದೀನಿ. ರಾತ್ರಿ ಟೈಮೆಲ್ಲ ಕೆಲಸ ಮಾಡೋದ್ರಿಂದ ಹೊರ್ಗಡೆ ಲಾಕ್ ಮಾಡಿಕೊಂಡು ಒಳಗಡೆಯಿಂದ ಮನೆ ಒಳಗಡೆಯಿಂದ ಬಂದು ಕೆಲಸ ಮಾಡಿ ಮನೆ ಒಳಗಡೆನೇ ಲಾಕ್ ಮಾಡ್ಕೊಳ್ಳೋ ರೀತಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಜಾಸ್ತಿ ಕೆಲಸ ಇದ್ದಾಗೆಲ್ಲ ನೈಟ್ ಟೈಮ್ ಕೆಲಸ ಮಾಡ್ತೀನಲ್ವ, ಅದಕ್ಕೋಸ್ಕರ ಹೊರ್ಗಡೆಯಿಂದ ಬಂದು ಕೆಲಸ ಮಾಡಿ ಹೊರ್ಗಡೆ ಬೀಗ ಹಾಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಒಳಗಡೆಯಿಂದನೂ ಕೂಡ ಒಂದು ಬಾಗಿಲನ್ನ ಇಟ್ಕೊಂಡಿದ್ದೀನಿ. ಇದು ನೋಡಿ, ಕಂಪ್ಯೂಟ್ರ್ ಮಿಷಿನ್ನು ಈ ರೀತಿ ಇಟ್ಕೊಂಡಿದ್ದೀನಿ. ಆದಷ್ಟು ನಾನು ಕಂಪ್ಯೂಟ್ರ್ ಮಿಷಿನ್ ತೊಗೊಂಡ್ಮೇಲೆ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ, ಇದು ಐರನ್ನು ಕೂಡ ಮಾಡ್ತೀನಿ, ಕಟ್ಟಿಂಗ್ನು ಕೂಡ ಇದೇ ಟೇಬಲ್ ಮೇಲೆ ಮಾಡ್ತೀನಿ. ಇದು ಒಂದು ಕೀಸ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಮೀಶೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಈ ರೀತಿ ಅಂಗಡಿ ಕೀ ಬೇಕಾಗಿರುವಂಥ ಕೀನೆಲ್ಲ ಇಲ್ಲಿ ಇಟ್ಕೋತೀನಿ. ಇದು ಬಂದು ನಮ್ಮ ರಾಯರು. ನನಗೆ ರಾಯರು ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಯಾವಾಗಲೂ ರಾಯರನ್ನು ಪೂಜಿಸ್ತಾ ಇರ್ತೀನಿ. ಇದು ನೋಡಿ, ಇದೊಂದು ಮಿಷಿನ್ನು, ಇದರಲ್ಲೊಬ್ಬರು ಕೆಲಸ ಮಾಡ್ತಾರೆ. ಇದೊಂದು ಮಿಷಿನ್ನು, ಇದರಲ್ಲೂ ಕೂಡ ಒಬ್ಬರು ಕೆಲಸ ಮಾಡ್ತೀವಿ, ಇದರಲ್ಲೂ ಕೂಡ ಒಬ್ಬರು ಕೆಲಸನ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಮಿಷಿನಲ್ಲಿ ಕೆಲಸ ಮಾಡ್ತೀವಿ. ಒಬ್ಬರು ಉಕ್ಸು ರಿಂಗ್ನ ಹಾಕ್ತಾರೆ. ನಾವು ಒಟ್ಟು ನಾಲ್ಕು ಜನ, ಐದು ಜನ ಕೆಲಸನ ಮಾಡ್ತೀವಿ. ನಮ್ಮ ಮನೆಯವ್ರನ್ನೂ ಸೇರಿಸಿದ್ರೆ ನಮ್ಮ ಮನೆಯವರು ಕೂಡ ಮಾಡಿಕೊಡ್ತಾರೆ, ನಮ್ಮ ಯಜಮಾನ್ರು ಕೂಡ.
ಇದು ನೋಡಿ, ಇದು ನಾನು ಕಲ್ತಂಥ ಮಿಷಿನು ಅಂತ ನಾನು ಇದನ್ನು ಯಾರಿಗೂ ಕೊಡದೇ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮೊದಲಿಗೆ ನಾನು ಟೈಲರಿಂಗ್ನ ಕಲಿಬೇಕಾದ್ರೆ ತಗೊಂಡಂಥ ಮಿಷಿನ್ ಅದು, ಅದಕ್ಕೋಸ್ಕರ ನಾನು ಅದನ್ನು ಯಾರಿಗೂ ಕೊಡ್ದೇನೆ ಹಾಗೇ ಇಟ್ಕೊಂಡಿದ್ದೀನಿ. ಇದು ಬಂದು ಓವರ್ಲಾಕ್ ಮಿಷಿನ್ನು. ಇದೆಲ್ಲ ನೋಡಿ ಸೀರೆ ಫಾಲು ಲೈನಿಂಗ್ನೆಲ್ಲ ಹಾಕಿ ಇಟ್ಟಿರುವಂಥದ್ದು. ಈ ರೀತಿಯಾಗಿ ಮೊದಲಿಗೆ ಕಟ್ ಮಾಡಿ ಒಂದು ಫೋಟೋ ತೆಗೆದು ಯಾವ್ಯಾವ ಕಸ್ಟಮರ್ದು ಅಂತ ನೋಡಿ ಸೀರೆಗೆಲ್ಲ ಫಾಲ್ ಹಾಕಿ ಒಂದು ಕಡೆ ಇಟ್ಕೋತೀನಿ. ಈ ಕಡೆ ಬ್ಲೌಸ್ ಪೀಸ್ನೆಲ್ಲ ಈ ರೀತಿಯಾಗಿ ರೋಲ್ ಮಾಡಿ ಇಟ್ಕೋತೀನಿ. ಒಬ್ಬೊಬ್ರದ್ದು ಕಸ್ಟಮರ್ದು ಒಂದು ಹದಿನೈದು ದಿನ ಎಂಟು ದಿನಕ್ಕಾಗೋಷ್ಟು ಈ ರೀತಿ ಮಾಡಿ ಇಟ್ಕೊಂಡಾಗ, ರೋಲ್ ಮಾಡಿ ಇಟ್ಕೊಂಡಾಗ ರೆಗ್ಯುಲರಾಗಿ ಅಷ್ಟು ದಿನಕ್ಕೆ ಬೇಕಾಗಿರುವಂಥ ಬಟ್ಟೆನ ಕಟ್ ಮಾಡ್ಕೋತೀನಿ. ಇನ್ನು ಅದೆಲ್ಲ ಮುಗಿದ್ಮೇಲೆ ಇನ್ನೊಂದು ಎಂಟು ದಿನ ಹತ್ತು ದಿನಕ್ಕಾಗೋಷ್ಟು ಬೇರೆ ಹೊಸ ಹೊಸ ಕಸ್ಟಮರ್ದ ಬ್ಯಾಗಿಂದ ತೆಗೆದು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೋತೀನಿ. ಈ ರೀತಿಯಾಗಿ ಮಾಡ್ತೀನಿ. ಐರನ್ ಎಲ್ಲ ಮಾಡಿದ್ಮೇಲೆ ಈ ರೀತಿ ಹ್ಯಾಂಗರ್ಗಳಿಗೆ ಹಾಕಿ ಬ್ಲೌಸ್ನ ಇಟ್ಕೋತೀನಿ. ಕೆಲವೊಂದು ಕಸ್ಟಮರ್ದು ಅಂತ ಹೇಳಿದಾಗ ಜಾಸ್ತಿ ಬಟ್ಟೆನ ಕೊಟ್ಟಾಗ ಅದನ್ನು ನೀಟಾಗಿ ಆ ಬ್ಯಾಗಿಗೆ ಎಲ್ಲದನ್ನು ಹಾಕಿ ಆ ರ್ಯಾಕ್ ಇಟ್ಟು ತೋರಿಸಿದ್ನಲ್ಲ, ರ್ಯಾಕ್ ತೋರಿಸಿದ್ನಲ್ಲ ಆ ರೀತಿ ಅದಕ್ಕೆ ಇಟ್ಕೋತೀನಿ. ಇದು ನೋಡಿ, ಇದೊಂದು ಕಟ್ಟಿಂಗ್ ಟೇಬಲ್ಲು. ಇದರಲ್ಲಿ ಸಣ್ಣ ಪುಟ್ಟ ಟೂಲ್ಸ್ ಬಾಕ್ಸು ಅದು ಇದು ಆ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕು ಅಂದರೆ ಬೇಕಾದ್ರೆ ಹೊರ್ಗಡೆಗೂ ಕೂಡ ಆಚೆಗೂ ಕೂಡ ತಳ್ಕೊಬೋದು, ನಮಗೆ ಜಾಗ ಬೇಕು ಅಂತ ಅನಿಸ್ದಾಗ. ಇಲ್ಲ ಅನಿಸ್ದಾಗ ನಾವು ಒಳಗಡೆನೇ ಇಟ್ಕೊಂಡು ಕೂಡ ಕೆಲಸ ಮಾಡ್ಬೋದು. ಅದಕ್ಕೂ ಸ್ವಲ್ಪ ಸಣ್ಣ ಸಣ್ಣ ಚಕ್ರಗಳನ್ನ ಹಾಕ್ಸ್ಕೊಂಡಿದ್ದೀನಿ. ಅದನ್ನು ಆಚೆಗೂ ತಳ್ಬೋದು, ಒಳಗಡೆಗೂ ಬೇಕಾದರೆ ನಾವು ತಳ್ಕೊಬೋದು. ಆ ರೀತಿ ಮಾಡಿಸ್ಕೊಂಡಿದ್ದೀನಿ. ಬೇಕು ಅಂತ ಅನಿಸ್ದಾಗ ಆಚೆಗೆ ತಳ್ಕೊತೀನಿ. ಹೊರ್ಗಡೆ ಸ್ವಲ್ಪ ಬಿಸಿಲು ಬ ರೋಡ್ ಅಂಚಲ್ಲೇ ಇರೋದ್ರಿಂದ ಸ್ವಲ್ಪ ಒಳಗಡೆನೇ ಆದಷ್ಟು ಕೆಲಸನ ಮಾಡ್ತೀನಿ. ಏಕೆಂದರೆ ಅಲ್ಲಿ ಆಚೆ ಕಡೆ ಕೆಲಸ ಮಾಡ್ಬೇಕಾದ್ರೆ ಆದಷ್ಟು ಧೂಳು ಬಿಸಿಲು ಈ ರೀತಿ ಬರುತ್ತೆ. ಅದಕ್ಕೋಸ್ಕರ ನಾನು ಒಳಗಡೆನೇ ತಳ್ಕೊಂಡು ಕೆಲಸನ ಮಾಡ್ತೀನಿ. ಬೇಕು ಅಂತ ಅನ್ನಿಸ್ದಾಗ ಆವಾಗ ನಾನು ಈಚೆಗೆ ತಳ್ಕೊತೀನಿ. ಇದು ನೋಡಿ, ಮಿರರ್ ಕೂಡ ಹಾಕ್ಸಿದ್ದೀನಿ. ಕಸ್ಟಮರ್ ಕೆಲವೊಂದು ಸಲ ಇಲ್ಲೇ ವೇರ್ ಮಾಡಿ ನೋಡ್ತೀವಿ, ನಮಗೆ ಪುನಃ ಬರೋದಕ್ಕಾಗಲ್ಲ ಅಂತ ಹೇಳಿದಾಗ ಇರಲಿ ಅಂತ ಹೇಳಿ ಈ ರೀತಿ ನಾನು ಡೋರಿಗೇ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ಮಿರರ್ನ. ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ಈ ರೀತಿ ಮಾಡಿದ್ದೀನಿ. ನನಗೆ ನನ್ನಿಂದ ಎಷ್ಟು ಸಾಧ್ಯನೋ ಆ ರೀತಿ ನಾನು ಇಟ್ಕೊಂಡಿದ್ದೀನಿ. ಆದಷ್ಟು ನಾನು ಮನೆ ಒಳಗಡೆನೇ ಸ್ಟಿಚ್ ಮಾಡ್ತಿದ್ದೆ. ನಾನು ಸ್ವಲ್ಪ ಸ್ವಲ್ಪನೇ ಕೆಲಸ ಜಾಸ್ತಿ ಆದಮೇಲೆ, ಕಸ್ಟಮರ್ ಜಾಸ್ತಿ ಆದಮೇಲೆ ಒಂದೊಂದೇ ಒಂದೊಂದೇ ಮಿಷಿನ್ನ ತಗೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಓವರ್ಲಾಕ್ ಮಿಷಿನು, ಜಿಗ್ಜಾಗ್ ಮಿಷಿನ್ ಈ ರೀತಿ ಮನೆ ಒಳಗಡೆನೇ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಹೊರ್ಗಡೆ ರೂಮ್ನ ಮಾಡಿಕೊಂಡು ಈ ರೀತಿಯಾಗಿ ಮಾಡಿಕೊಂಡು ನಾವೊಂದು ನಾಲ್ಕೈದು ಜನ ಕೆಲಸನ ಮಾಡ್ತಿದ್ವಿ. ಯಾವುದೇ ಆದರೂ ಕೂಡ ಅಷ್ಟೇ, ನಾವು ಪ್ರಯತ್ನ ಪಡಬೇಕು. ನಾವು ಪ್ರಯತ್ನ ಪಡೋದ್ರಿಂದ ದಿನೇ ದಿನೇ ಯಾವುದೇ ಕೆಲಸದಲ್ಲಾದರೂ ಇಂಪ್ರೂವ್ಮೆಂಟ್ ಕಾಣ. ನಿಜವಾಗ್ಲೂ ನಾನು ಒಂದು ಮಿಷಿನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದಾಗ ನಾನು ಇಷ್ಟೆಲ್ಲ ಮಾಡ್ತೀನಿ ಅಂತ ನನಗೂ ಕೂಡ ಅನಿಸಿರಲಿಲ್ಲ. ಮುಂದೆ ಈ ರೀತಿ ಆಗುತ್ತೆ ಅಂತಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ದೇವರು ರಾಯರು ಕೊಟ್ಟಂಥ ಕೃಪೆ ಅಂತಲೇ ಹೇಳ್ಬೋದು. ಇದು ಮನೆ ಎಂಟ್ರೆನ್ಸು ನೋಡಿ ಯಾವ ರೀತಿ ಇದೆ ಅಂತ. ಒಂದು ತುಳಸಿ ಕಟ್ಟೆ ಕೂಡ ಇದೆ. ಮನೆ ಅಂಗಡಿ ಮುಂದೆ ಒಂದು ತುಳಸಿ ಕಟ್ಟೆ ಕೂಡ ಮಾಡ್ಕೊಂಡಿದ್ದೀನಿ. ನನಗೆ ನಾನು ಅಂದ್ಕೊಂಡಾಗೆ ನಾನು ಯಾವತ್ತೂ ಕೂಡ ಈ ರೀತಿ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ದೇವರು ರಾಯರು ಕೊಟ್ಟಿರುವಂಥ ವರ ಅಂತಲೇ ಹೇಳ್ಬೋದು. ಅಷ್ಟು ಇಂಪ್ರೂವ್ಮೆಂಟ್ ಆಗಿ ನನಗೆ ನಾನು ಈ ರೀತಿ ಮಾಡ್ಕೊಂಡು ಮಾಡ್ತಿದ್ದೀನಿ. ಇವಾಗ ಆವಾಗ ಮಾಡುವಾಗ ಇದು ಕೂಡ ತುಂಬ ದೊಡ್ಡ ರೂಮು, ಇದು ಏನಕ್ಕೆ ಅಂತ ಅಂದ್ಕೊಳ್ತಿದ್ದೆ. ಆದರೆ ಇವಾಗ ಈ ರೂಮು ಕೂಡ ನನಗೆ ಸಾಕಾಗ್ತಿಲ್ಲ, ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೇಕಿತ್ತು ಅಂತ ಅನಿಸುತ್ತೆ.
ಒಂದಷ್ಟು ಕಸ್ಟಮರ್ದು ಬಟ್ಟೆ ಇದೆ, ಅದನ್ನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಯಾರೇ ಆಗಲೂ ಯಾರೇ ಆದರೂ ಅಷ್ಟೇ, ನೀವು ಟೈಲರಿಂಗ್ನ ಹೊರ್ಗಡೆನೇ ಹೋಗಿ ಮಾಡಬೇಕು ಅಂತ ಏನಿಲ್ಲ, ಈ ರೀತಿ ಮಾಡ್ಬೋದು. ನಮ್ಮದು ಕೂಡ ಹಳ್ಳಿನೇ, ಸಿಟಿ ಏನಲ್ಲ. ಆದರೂ ಕೂಡ ನನಗೆ ನನ್ನ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಕಡೆಯಿಂದ ಬಂದು ಕಸ್ಟಮರ್ ತುಂಬ ಬ ಬ್ಲೌಸ್ಗಳನ್ನೆಲ್ಲ ಕೊಡ್ತಾರೆ ಅಂತಲೂ ಕೂಡ ಹೇಳ್ಬೋದು. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನೂ ಕಸ್ಟಮರ್ ಜಾಸ್ತಿ ಆಗಿದ್ದಾರೆ, ಮತ್ತು ವರ್ಕ್ ಮಿಷಿನ್ ತೊಗೊಂಡ್ಮೇಲೆ ಇನ್ನೂ ಕಸ್ಟಮರ್ ಜಾಸ್ತಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಒಬ್ಬರದೇ ಕಸ್ಟಮರ್ದು ಈ ನಾಲ್ಕು ಬ್ಲೌಸು ಕೂಡ ಈ ರೀತಿಯಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಕಸ್ಟಮರು ಚಾಯ್ಸ್ ಎಲ್ಲ ಏನು ಹೇಳಿರಲಿಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಮೊದಲು ಒಬ್ಬರು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅವರು ಹೇಳಿ ಈ ಕಸ್ಟಮರ್ನ ಕಳಿಸ್ಕೊಟ್ಟಿದ್ರು. ಅವರಿಗೂ ಕೂಡ ಒಂದು ಏಳೆಂಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ. ನಿಮಗೆ ಯೂಟ್ಯೂಬ್ ಚಾನಲ್ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಇತ್ತೀಚೆಗೆ ಎಲ್ಲ ಹೊಸ ಹೊಸ ಡಿಸೈನೇ ಮಾಡಿದ್ದೀನಿ. ತುಂಬ ಡಿಸೈನ್ಸ್ ಕೂಡ ನಾನು ಹೊಸ ಹೊಸದಾಗಿ ತುಂಬ ಡಿಸೈನ್ಸ್ ಪರ್ಚೇಸ್ ಮಾಡಿದೆ. ಎಲ್ಲ ಒಳ್ಳೊಳ್ಳೆ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ನಮಗೂ ಸ್ಟಾರ್ಟಿಂಗಲ್ಲಿ ಏನು ಕೂಡ ಅಷ್ಟು ಗೊತ್ತಾಗ್ತಿರಲಿಲ್ಲ, ಕಂಪ್ಯೂಟರ್ ಮಿಷಿನ್ ಬಗ್ಗೆ ಆಗಲಿ ಡಿಸೈನ್ ಬಗ್ಗೆ ಆಗಲಿ. ಇವಾಗ ಆದಷ್ಟು ನಾನು ಕೂಡ ತಿಳ್ಕೊಂಡು ಚೆನ್ನಾಗಿ ವರ್ಕ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಎಲ್ಲದೂ ಕೂಡ ಚೆನ್ನಾಗಿ ನಡೀತಿದೆ ಅಂತ ಹೇಳ್ಬೋದು. ಎಲ್ಲದೂ ಕೂಡ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಎಲ್ಲದನ್ನು ಮಾಡೋದಕ್ಕಾಗಲ್ಲ. ನಿಮ್ಮ ಪ್ರಯತ್ನ ಚೆನ್ನಾಗಿದ್ದರೆ ಎಲ್ಲ ಕೆಲಸದಲ್ಲೂ ಕೂಡ ಪ್ರತಿಫಲ ಸಿಗುತ್ತೆ. ನಮ್ಮದು ಕೂಡ ಹಳ್ಳಿನೇ, ಆದರೂ ಕೂಡ ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ. ಮನಸ್ಸಿಟ್ಟು ನೀವು ಮಾಡಬೇಕು. ನಿಮ್ಮ ಕೆಲಸದಲ್ಲಿ ಶ್ರದ್ಧೆ ಅನ್ನೋದು ನಿಮಗಿದ್ರೆ ಯಾವುದೇ ಕೆಲಸದಲ್ಲಾದರೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಪ್ರಯತ್ನ ನಮ್ಮದಾಗಿದ್ದರೆ ಫಲ ಭಗವಂತಂದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ರಾಯರು ಕೊಟ್ಟಂಥ ವರ ಅಂತಲೇ ಹೇಳ್ಬೋದು ನನಗೆ. ನನ್ನ ಕೆಲಸದಲ್ಲಿ ನಂಗೆ ತುಂಬಾ ಖುಷಿ ಇದೆ. ಯಾರೆಲ್ಲ ಟೈಲರಿಂಗ್ ಮಾಡ್ತಿದ್ದೀರಾ, ಒಂದೊಂದೇ ಒಂದೊಂದೇ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ಯಾರು ಕೂಡ ನಿಮ್ಮ ಪ್ರಯತ್ನ ಬಿಡದೇನೆ ನೀವು ಮಾಡ್ತಿದ್ರೆ ನಿಮ್ಮ ಕೆಲಸದಲ್ಲಿ ಒಂದಲ್ಲ ಒಂದು ದಿನ ಒಳ್ಳೇದಾಗೇ ಆಗುತ್ತೆ. ಟೈಲರಿಂಗ್ನ ತುಂಬ ಜನ ಇತ್ತೀಚೆಗೆ ಕಲ್ತ್ಕೋತಿದ್ದೀರಾ. ಇತ್ತೀಚೆಗೆ ತುಂಬ ಜನ ಹೆಣ್ಮಕ್ಳು ಇದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡ್ತಿದ್ದೀರಾ, ತುಂಬ ಜನ ಕಲ್ತ್ಕೋತಿದ್ದೀರಾ. ನಾನು ಕಣ್ಮಟ್ಟಿಗೆ, ನಾನು ನೋಡಿದ ಮಟ್ಟಿಗೆ. ಆದರೆ ನೀವು ಏನು ಮಾಡ್ತೀರಾ ಅಂದರೆ ಒಂದೋ ಎರಡೋ ಬ್ಲೌಸ್ನ ಸ್ಟಿಚ್ ಮಾಡಿ ಬಿಟ್ಬಿಡೋದು, ಇಲ್ಲ ನಮಗೆ ಕಸ್ಟಮರ್ ಬರಲ್ಲ ಅಂತ ಅಂದ್ಕೊಳ್ಳೋದು, ಈ ರೀತಿ ಮಾಡಿ ಎಷ್ಟೋ ಜನ ಕೆಲಸ ಕಲ್ತ್ಕೊಂಡು ಕೂಡ ಕೆಲಸ ಮಾಡ್ದೇ ಇರೋರು ಕೂಡ ಇದ್ದೀರಾ. ಆ ರೀತಿ ಮಾಡ್ಕೋಬೇಡಿ. ನಿಮ್ಮ ಪ್ರಯತ್ನ ದಿನ ಅದಕ್ಕೆ ಅಂತಲೇ ಸ್ವಲ್ಪ ಹೊತ್ತನ್ನು ನೀವು ಅದನ್ನು ಮೀಸಲಾಗಿಟ್ಟು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೇದು ಆಗೇ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಏಕೆಂದರೆ ನಾನು ಕೂಡ ಅದೇ ರೀತಿ ಮಾಡಿರೋದ್ರಿಂದಲೇ ನನಗೆ ಇಷ್ಟೆಲ್ಲ ಆಗಿರೋದಕ್ಕೆ ಸಾಧ್ಯ. ಹೊರ್ಗಡೆನೇ ಹೋಗಿ ನಾವು ಶಾಪ್ ಮಾಡಬೇಕು, ಹೊರ್ಗಡೆನೇ ಹೋಗಿ ನಾವು ದುಡಿಬೇಕು ಅನ್ನೋ ಹಾಗೆ ಏನಿಲ್ಲ. ನಾವು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಒಂದು ಆರು ತಿಂಗಳು ವರ್ಷ ಕಷ್ಟಪಡಬೇಕಾಗತ್ತೆ. ಆ ರೀತಿ ಕಷ್ಟಪಟ್ಟರೆ ಮುಂದೆ ಒಂದು ದಿನ ಒಳ್ಳೇದಾಗೋದಂತೂ ಖಚಿತ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಯಾವುದೇ ಕೆಲಸದಲ್ಲಾದರೂ ಅಷ್ಟೇ ಆರು ತಿಂಗಳು ಮೂರು ತಿಂಗಳಿಗೆ ನಮ್ಮನ್ನು ನೋಡಿದ ತಕ್ಷಣವೇ ಕಸ್ಟಮರ್ ಕೊಟ್ಬಿಡಲ್ಲ ಸ್ಟಿಚ್ ಮಾಡಿಕೊಡಿ ಅಂತ. ನಮ್ಮ ಪ್ರಯತ್ನ ದಿನಕ್ಕೆ ಒಂದು ಬ್ಲೌಸು, ಎರಡು ಬ್ಲೌಸು, ಆಮೇಲೆ ದಿನಕ್ಕೆ ಹತ್ತು ಬ್ಲೌಸು, ಐದು ಬ್ಲೌಸು ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಮಾಡಿ ಮಾಡಿ ಕಲ್ತ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಒಳ್ಳೆಯದು, ಕಸ್ಟಮರ್ಗೂ ಕೂಡ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಜಾಸ್ತಿ ಇವಾಗ ಕಲ್ತ್ಕೊಂಡ ತಕ್ಷಣವೇ ಹೋಗಿ ನೀವು ಹೊರಗಡೆ ಹೋಗಿ ಒಂದು ಶಾಪ್ ಮಾಡಿ ಒಂದಷ್ಟು ಅಮೌಂಟ್ ನಾವು ಇನ್ವೆಸ್ಟ್ ಮಾಡಿ ಅದಾಗಲಿಲ್ಲ ಅಂದರೆ ಅದನ್ನು ವಾಪಸ್ಸೆಲ್ಲ ವೇಸ್ಟಾಗಿ ಅದನ್ನು ಬೇಜಾರು ಮಾಡಿಕೊಂಡು ಅದರಿಂದ ವಾಪಸ್ ಬರೋದಕ್ಕಿಂತ ಈ ರೀತಿಯಾಗಿ ಒಂದು ಮಿಷಿನ್ ಇಟ್ಕೊಂಡು ಒಂದಷ್ಟು ಜನ ಕಸ್ಟಮರ್ನ ಗಳಿಸ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಮಾಡ್ಬೋದು. ನಾನು ಕೂಡ ಮನೇಲಿ ಒಂದೇ ಮಿಷಿನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ. ಆಮೇಲೆ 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 ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡೆ. ಹಾಗಾಗಿ ನೀವು ಕೂಡ ಒಂದು ವರ್ಷ ಆರು ತಿಂಗಳು ಕಷ್ಟಪಟ್ಟು ಕೆಲಸ ಮಾಡಿ, ಆಮೇಲೆ ಬೇಕು ಅಂದರೆ ನಿಮ್ಮದೇ ಹಳ್ಳೀಲಿ ಕೂಡ, ನೀವೇನು ಸಿಟಿಗೆ ಹೋಗಬೇಕು ಅಂತ ಏನಾಗಿಲ್ಲ, ಕೆಲಸ ಚೆನ್ನಾಗಿ ಮಾಡ್ತೀವಿ ಅಂದರೆ ಹಳ್ಳೀಲೂ ಕೂಡ ಸ್ಟಿಚ್ ಮಾಡಿಸ್ಕೋತಾರೆ. ನಿಮ್ಮದೇ ಮನೇಲಿ ಸ್ವಲ್ಪ ಜಾಗ ಇದ್ರೆ ಈ ರೀತಿ ಮಾಡ್ಕೊಂಡು ನೀವು ಕೂಡ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ, ಕಲ್ತಿದ್ದೀವಿ ಅಂದರೆ ವೇಸ್ಟು, ನಮ್ಗೆ ಕಸ್ಟಮರ್ ಬರಲ್ಲ ಅಂತ ನೀವು ಅಂದ್ಕೋಬೇಡಿ. ಕಸ್ಟಮರ್ ಬರ್ತಾರೆ. ಎಷ್ಟು ಜನ ಇದ್ರೂ ಕೂಡ ಅವರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅಲ್ಲೇ ಸ್ಟಿಚ್ ಮಾಡಿಸ್ಕೊಳ್ಳುವಂಥದ್ದು ಕಸ್ಟಮರು. ನೀವು ಕೂಡ ನಿಮ್ಮ ಪ್ರಯತ್ನನ ಬಿಡದೇನೆ ಕೆಲಸ ಮಾಡ್ತೀರಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಅನುಭವನೆಲ್ಲ ಹೇಳ್ಕೊಂಡಾಗ ನಿಮಗೂ ಕೂಡ ನಾವು ಮಾಡ್ಬೋದು, ಏನಿಲ್ಲ, ಒಂದಲ್ಲ ಒಂದು ದಿನ ಒಳ್ಳೆಯದಾಗತ್ತೆ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ಎಷ್ಟೋ ಜನ ಹೆಣ್ಮಕ್ಳು ಹೋಗಿ ಕಲಿತು, ಅಯ್ಯೋ ನಮ್ಮ ಹತ್ರ ಯಾರು ಬಂದು ಸ್ಟಿಚ್ ಮಾಡಿಸ್ಕೋತಾರೆ, ಕಸ್ಟಮರೇ ಬರ್ತಿಲ್ಲ ಅಂತ ಅಂದ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳು ಕೆಲಸನೇ ಬಿಟ್ಬಿಟ್ಟು ಮಿಷಿನ್ನ ಸೈಡ್ಗೆ ಇಟ್ಟಿರುವಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದೀರಾ. ಎಷ್ಟೋ ಜನ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಕಳ್ಕೊಂಡಿರೋರು ಎಷ್ಟೋ ಜನ ಇರ್ತಾರೆ. ಅಂಥವರಿಗೆಲ್ಲ ನನ್ನ ವೀಡಿಯೋನ ನೋಡಿದಾಗ ನಿಮಗೂ ಕೂಡ ನಾವು ಮಾಡ್ಬೋದು, ಮಾಡಬೇಕು ಅಂತ ಅನಿಸುತ್ತೆ ಅಂತ ಅನ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಆದಷ್ಟು ಈ ರೀತಿ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಿಜವಾಗ್ಲೂ ಇಷ್ಟೆಲ್ಲ ಮಾಡೋದಕ್ಕೆ ನಾನು ಕೂಡ ತುಂಬ ಕಷ್ಟಪಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಕೆಲಸ ಮಾಡೋದ್ರಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡೆ ಕೆಲಸನೂ ಕೂಡ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಹೀಗೆ ಮಾಡಿ, ನಿಮಗೂ ಕೂಡ ಒಂದಲ್ಲ ಒಂದು ದಿನ ಒಳ್ಳೆಯದಾಗುತ್ತೆ. ಯಾರೆಲ್ಲ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರು, ಕಲ್ತ್ಕೋಬೇಕು ಅಂದ್ಕೊಂಡಿರೋರು, ಅಟ್ಲೀಸ್ಟು ನಿಮ್ಮ ಬಟ್ಟೆನ ನೀವು ಸ್ಟಿಚ್ ಮಾಡೋದಕ್ಕಷ್ಟಾದ್ರು ಕಲ್ತ್ಕೋಬೋದು. ಹೋಗಿ ಕಲ್ತ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.